ಎಲ್ರಿಗೂ ನಮಸ್ಕಾರ. ಸರಳ ಕನ್ನಡ ಸುಲಭ ವ್ಯಾಕರಣ ತರಗತಿಗೆ ಸ್ವಾಗತ ಸ್ನೇಹಿತರೆ. CTI ಪರೀಕ್ಷಾ ತಯಾರಿಯಲ್ಲಿದ್ದೀವಿ. ಎಲ್ಲ ಪರೀಕ್ಷೆಗಳಲ್ಲೂ ಕೇಳಬಹುದಾದಂಥ ಒಂದು ಪ್ರಮುಖ ಅಂಶ ಅಂದರೆ ಅದು ಸಮಾನಾರ್ಥಕ ಪದ ಅಥವಾ ಪದಗಳ ಅರ್ಥ. ಹೆಚ್ಚಾಗಿ ಪ್ರೌಢಶಾಲೆಯ ಪಠ್ಯಪುಸ್ತಕದಿಂದ ಇವುಗಳನ್ನು ಕೇಳಲಾಗುತ್ತೆ. ಹಾಗಾಗಿ ಇಲ್ಲಿ ಪ್ರೌಢಶಾಲೆಯ ಪಠ್ಯಪುಸ್ತಕ ತಗೊಂಡು ಪದಗಳ ಅರ್ಥವನ್ನು ನಾನು ಹೇಳ್ತಾ ಬರ್ತೀನಿ. ಅಭೀಷ್ಟ ಅಂದರೆ ಬಯಸಿದ್ದು, ಆಚ್ಛಾದಿತ ಮುಚ್ಚಲ್ಪಟ್ಟ, ಆಧಿಪತ್ಯ ಯಜಮಾನಿಕೆ, ಕಳೇಬರ ಅಂತಂದರೆ ಮೃತದೇಹ, ನಂತರ ಗೌಪ್ಯ ಗುಟ್ಟು ರಹಸ್ಯ, ನಂತರ ವಿಲಾಯತಿ ಅಂತಂದರೆ ವಿದೇಶ ಅಥವಾ ಅನ್ಯ ದೇಶ, ಹಸನ್ಮುಖಿ ಅಂದರೆ ನಗುಮುಖ ಉಳ್ಳವನು, ನಂತರ ಅಗ್ಗ ಅಂದರೆ ಕಡಿಮೆ ಬೆಲೆ. ಇಲ್ಲಿ ತುಂಬ ಹೊಸ ಪದ ಅನಿಸಿದ್ದನ್ನು ಮಾತ್ರ ನಾನು ಹೇಳ್ಕೊಳ್ತಾ ಹೋಗ್ತೀನಿ. ಹುನ್ನಾರ ಸಂಚು, ಅನರ್ಘ್ಯ ಶ್ರೇಷ್ಠ, ಉದ್ರೇಕ ಅತಿಶಯ, ನಂತರ ತಂಗು ಮನೆ ಅಂದರೆ ಪ್ರವಾಸಿಗರ ವಾಸ್ತವ್ಯಕ್ಕಾಗಿ ಇರುವಂತಹ ಮನೆ, ನಂದನವನ ದೇವೇಂದ್ರನ ಉಪವನ, ನಿಲ್ಮನೆ ಅಂದರೆ ಪ್ರವಾಸಿಗರು ಉಳಿದುಕೊಳ್ಳುವ ಮನೆ, ಅದು ಕೂಡ ಪ್ರವಾಸಿಗರು ಉಳಿದುಕೊಳ್ಳುವ ಮನೆಯೇ ತಂಗು ಮನೆ ಅಂತೀವಿ, ನಿಲ್ಮನೆ ಅಂತ ಕೂಡ ಕರಿತೀವಿ. ಇನ್ನು ಬಣ್ಣಿಸು ವರ್ಣಿಸು ತತ್ಸಮ ತದ್ಭವವಾಗೂ ಕೂಡ ಕೇಳ್ಬೋದು ಸ್ನೇಹಿತರೆ. ಬಿತ್ತರ ವಿಸ್ತಾರ ಇದು ಕೂಡ ತತ್ಸಮ ತದ್ಭವವಾಗಿ ಕೇಳಬಹುದು. ಮೃಗಜಲ ಅಂದರೆ ಬಿಸಿಲ್ಗುದುರೆ, ಮರೀಚಿಕೆ ಇವೆಲ್ಲ ಸಮಾನಾರ್ಥಕ ಪದಗಳಲ್ಲಿ ಕೇಳಬಹುದು. ನಂತರ ಗೋಸಾಯಿ ಅಂತಂದರೆ ಸನ್ಯಾಸಿ, ಬೈರಾಗಿ, ಇದು ಕೂಡ ತತ್ಸಮ ತದ್ಭವವಾಗಿ ಕೇಳಬಹುದು. ನಂತರ ದಿರ್ಸು ಅಂದರೆ ವಸ್ತ್ರ, ಬಟ್ಟೆ ನೋಡಿ. ನಂತರ ಇಷ್ಟು ಪ್ರಮುಖ ಇದರಲ್ಲಿ. ನಂತರ ಆಣ್ಮ ಅಂತಂದರೆ ಒಡೆಯ, ಸ್ವಾಮಿ. ಉದ್ಗಾತೃ ಋತ್ವಿಜ, ಯಜ್ಞದಲ್ಲಿ ಸಾಮಗಾನವನ್ನು ಹಾಡುವವನು ಉದ್ಗಾತೃ. ಎನಿತು ಎಷ್ಟು. ನಂತರ ಬೇಹು ಗುಪ್ತಚಾರ, ಬೇಹುಗಾರ ಅಂತೀವಲ್ಲ ಅದು. ನಂತರ ಹಸುಳೆ ಮಗು. ನಂತರ ಚೌಲ ಮುಡಿ ತೆಗೆಸು, ತಲೆ ಕೂದಲನ್ನು ತೆಗೆಸೋದು. ದೂರ್ವೆ ಗರಿಕೆ, ತುಂಬ ಇಂಪಾರ್ಟೆಂಟು. ದೂರ್ವೆ ಗರಿಕೆ. ನಂತರ ಪಟ್ಟಾಂಗ ಹರಟೆ ಅಥವಾ ಮಾತುಕತೆ. ಹಸನ್ಮುಖಿ ಈಗಾಗಲೇ ಹೇಳಿದ್ದೀವಿ, ನಗುಮುಖ. ನಂತರ ಅಂತುಟು ಅಂದರೆ ಅಷ್ಟು, ಹಾಗೆ. ಅನ್ನರ್ ಅಂತಹವರು. ಅಭ್ಯಾಗತರು ತಾವಾಗಿಯೇ ಬಂದವರು. ಅಲ್ತು ಅಲ್ಲ, ಅಲ್ತೆ ಅಂದರೆ ಅಲ್ಲವೇ, ಅರಿ ಅಂದರೆ ನಾಶ. ಆದ್ಯರ್ ಮೊದಲಾದವರು, ಆರ್ತ ಸಮರ್ಥ, ಇಂತು ಹೀಗೆ. ನಂತರ ಇರ್ಕುಂ ಇರುವರು, ಇರ್ಕೆ ಇರಲಿ. ನಂತರ ಉರದಿ ಕೂಡಲೇ, ಎಂತುಟು ಹೇಗೆ. ನಂತರ ಗೋಷ್ಠಿ ಮಾತುಕತೆ. ನಂತರ ಜಾಣಿಲಿ ಅಂದರೆ ಜಾಣ್ಮೆ ಇಲ್ಲದ ಅಂತ. ನಂತರ ತುರಂಗ ಅಂದರೆ ತುರಗ, ಕುದುರೆ, ಅಶ್ವ, ಸಮಾನಾರ್ಥಕ ಪದಗಳಿಗೆ ಕೇಳ್ಬೋದು. ತೂಳುವ ಅಂದರೆ ನಾಶಪಡಿಸುವ. ನಂತರ ಪೆರ್ಮೆ ಅಂದರೆ ಹೆಮ್ಮೆ. ನಂತರ ಬಟ್ಟೆ ಅಂದರೆ ನೋಡಿ ದಾರಿ, ದಾರಿಗೆ ಬಟ್ಟೆ ಅಂತ ಕೂಡ ಕರಿತಾ ಇದ್ರು. ಬಲ್ಪು ಅಂತಂದರೆ ಸಾಮರ್ಥ್ಯ, ಬಲ್ಮೆ ಅಂದರೆ ಬಲುಮೆ, ಶಕ್ತಿ. ನಂತರ ತುಂಬ ಮುಖ್ಯವಾದಂಥ ಪದ ಒಂದು ಮೈಮೆಗಾರ ಅಂದರೆ ಶ್ರೇಷ್ಠ, ಸಮರ್ಥ ಅಂತ. ನಂತರ ಸಬ್ಬವಕಾರ ಅಂತ ಕೇಳ್ಬೋದು. ಹಾಸ್ಯಗಾರನ ಸಬ್ಬವಕಾರ ಅಂತ ಕರಿತೀವಿ. ಹೊಸಗೆ ಸಂತೋಷ, ಶುಭ ವಾರ್ತೆಯನ್ನು ನಾವು ಹೊಸಗೆ ಅಂತ ಕರಿತೀವಿ. ನಂತರ ತೃಷೆ ಬಾಯಾರಿಕೆ, ದಿವಂ ಆಕಾಶ, ನಗಾಳಿ ಪರ್ವತಗಳ ಸಮೂಹ. ನಂತರ ಅಪ್ಪುಕೈ ಅಂದರೆ ಒಪ್ಪಿಕೊಳ್ಳು, ಸ್ವೀಕರಿಸು. ಅಹಮಿಕೆ ಅಹಂಕಾರ. ಇಹಲೋಕ ಅಂದರೆ ಭೂಲೋಕ. ಕೂರ್ಪು ನೋಡಿ, ಇದು ಕೇಳಿದರೆ ಬಹಳಷ್ಟು ಸಲ ಪರೀಕ್ಷೆಯಲ್ಲಿ. ಕೂರ್ಪು ಒಲುಮೆ, ಪ್ರೀತಿ. ಜೀವನ್ವೃತ ಬದುಕಿತ್ತು ಸತ್ತಂತಿರುವುದು ಜೀವನ್ವೃತ. ನಂತರ ನಂತರ ಜಂಕಿಸು ಅಂತಂದರೆ ಗದರಿಸು ಅಥವಾ ಬೆದರಿಸು. ಹಂಗು ಅಂದರೆ ಋಣ. ಸೀಳು ನಾಯಿ ಅಂದರೆ ಕಾಡು ನಾಯಿ. ಗಾವಿಲ ಅಂದರೆ ಹೆಡ್ಡ, ಗಾಂಪ. ಅರಿವು ಅಂದರೆ ಎರಡು ಅರ್ಥ ಇದೆ, ತಿಳುವಳಿಕೆ, ಜ್ಞಾನ. ತನು ಅಂದರೆ ಕಾಯ, ದೇಹ, ಶರೀರ. ನೋಡಿ, ಈ ರೀತಿಯ ಪದಗಳನ್ನು ಕೂಡ ಕೇಳಿದರೆ. ಉಡುರಾಜ ಅಂದರೆ ನಕ್ಷತ್ರಾಧಿಪತಿ, ಅಂದರೆ ಚಂದ್ರನನ್ನು ಉಡುರಾಜ ಅಂತ ಕರಿತೀವಿ. ಒಲ್ಮೆ ಅಂದರೆ ಪ್ರೀತಿ. ಕೈಯಾಸೆ ಅಂತಂದರೆ ಲಂಚ ಅಥವಾ ಆಮಿಷ. ದ್ವಿಜ ಬ್ರಾಹ್ಮಣ. ನೃಗ್ರೋಧ ಆಲದ ಮರ. ನಂತರ ನಕ್ರ ಮೊಸಳೆ. ನಂತರ ರಮಣ ಅಂದರೆ ಗಂಡ, ಯಜಮಾನ. ಹರಿವಾಣ ಅಂದರೆ ನೋಡಿ ಅಗಲವಾದ ತಟ್ಟೆ. ಲೋಲ ಅಂತಂದರೆ ಆಸಕ್ತನಾದವ. ಈಗ ಉಪಮಾ ಲೋಲ ಅಂತ ಕರಿತೀವಿ, ಅಂದರೆ ಉಪಮಾಲಂಕಾರದಲ್ಲಿ ಆಸಕ್ತಿ ಉಳ್ಳವ ಅಂತ. ಈ ರೀತಿಯಾಗೂ ಕೇಳಬಹುದು. ಏನಂದರೆ ಹಲಾಧರಾನುಜ ಅಂದರೆ ಯಾರು? ನೋಡಿ, ಹಲ ಅಂದರೆ ನೇಗಿಲು, ಧರ ಅಂದರೆ ಧರಿಸಿದವನು. ಹಲಾಯುಧವನ್ನು ಹೊಂದಿದವನು ಯಾರು? ಬಲರಾಮ. ಅನುಜ ಅಂದರೆ ತಮ್ಮ. ಬಲರಾಮನ ತಮ್ಮ ಯಾರು? ಶ್ರೀಕೃಷ್ಣ. ಹಾಗಾಗಿ ಹಲಾಧರ ಅನುಜ ಅಂತಂದರೆ ಶ್ರೀಕೃಷ್ಣ. ನಂತರ ಕ್ರತು ಅಂದರೆ ಯಾಗ, ಕ್ರತು ಯಾಗ ಅಥವಾ ಯಜ್ಞ. ಕ್ಷಿತಿ ಯಮರು ಅಂತಂದರೆ ಬ್ರಾಹ್ಮಣರು. ಖತಿ ಕೋಪ, ದುಃಖ, ಅಳಲು. ನೆರೆದಲೆ ಅಂತಂದರೆ ರಾಗಿ. ನೆಲ್ಲು ಭತ್ತ. ನಂತರ ವಿರಂಚಿ ಅಂದರೆ ಬ್ರಹ್ಮ. ವ್ರೀಹಿ ಅಂದರೆ ಭತ್ತ. ಹಿಸುಣ, ಹಿಸುಣ ಬುದ್ಧಿಯವನು ಅಂದರೆ ಕುತ್ಸಿತ ಬುದ್ಧಿಯವ ಅಂತ. ಪಿಸುಣ ಅಂತಂದರೆ ಚಾಡಿ. ನಂತರ ಅಡಸು ಉಂಟಾಗು. ಅರ್ಘ್ಯ ಪೂಜ್ಯರಿಗೆ ಕೈ ತೊಳೆಯಲು ನೀಡುವಂತಹ ನೀರು. ಅರ್ತಿ ಅಂದರೆ ಬೇಡುವವನು. ಅಳಲು ಅಳವು ಪರಾಕ್ರಮ. ಎರೆದಂ ಬೇಡುವವನು. ನಂತರ ಕಡುಸಿಗ್ಗು ಅಂದರೆ ತೀವ್ರ ನಾಚಿಕೆ.
ಅನಾಕುಳ ನಿರಾಯಾಸವಾಗಿ, ಅವನೀತಳ ಭೂಮಂಡಲ. ನಂತರ ಒಳಗೊಂಡು ಜೊತೆಗೂಡಿ, ಕುಪ್ಪೆ ನೋಡಿ ಕಸದ ತಿಪ್ಪೆ, ಕಳ್ಗುಡಿದವರಂದಂ ಮದ್ಯ ಕುಡಿದವರ ರೀತಿ, ಖಳ ಅಂದರೆ ದುಷ್ಟ, ಜಟಾಕಲಾಪ ಅಂದರೆ ಜಡೆಯ ಸಮೂಹ, ಜಲಕ್ಕನೆ ಅಂದರೆ ವಿಷದವಾಗಿ. ನಂತರ ತೊಳಲ್ದು ಅಂದರೆ ಅಲೆದಾಡಿ, ದ್ವಿಜವಂಶಜಂ ಅಂದರೆ ಬ್ರಾಹ್ಮಣ. ನಂತರ ಚಟ್ಟರಿಂ ನೋಡಿ ತುಂಬ ಮುಖ್ಯ, ಶಿಷ್ಯರು ಅಂತ. ನಂತರ ದಿವ್ಯ ಶರಾಳಿ ಅಂದರೆ ಶ್ರೇಷ್ಠ ಬಾಣಗಳ ಸಮೂಹವನ್ನು ದಿವ್ಯ ಶರಾಳಿ ಅಂತಾರೆ. ನೋಡಿ ನಾಣಿಲಿ ನಾಚಿಕೆ ಇಲ್ಲದವನು, ಬಹುರ್ವಿ ಸಮಾಸ ಕೂಡ ಕೇಳ್ಬೋದು ಸ್ನೇಹಿತರೆ, ನಾಣಿಲಿ ಅನ್ನುವಂಥದ್ದು. ನಂತರ ಪಡಿಯರ, ಪಡಿಯರ ಅಂತಂದರೆ ದ್ವಾರಪಾಲಕ ಅಥವಾ ಸೇವಕ. ನೊಳ ಅಂದರೆ ನೊಣ, ನೊಣವಿಂಗೆ ನೊಣಕ್ಕೆ. ನಂತರ ಪೌರಂದರ ಇಂದ್ರ. ನಂತರ ಮಹೀಪತಿ ಅಂದರೆ ರಾಜ, ಮೃತ್ಪಾತ್ರ ಅಂದರೆ ಮಣ್ಣಿನ ಪಾತ್ರೆ. ನಂತರ ಮದಿರ ಅಂದರೆ ಸುರಪಾನ, ವರಂ ಅಂದರೆ ಶ್ರೇಷ್ಠ. ನಂತರ ಸಮಂತು ಅಂದರೆ ಚೆನ್ನಾಗಿ. ನಂತರ ಸಂದೇಹ ಸಂದೇಹ ತತ್ಸಮ ತದ್ಭವ ಕೇಳ್ಬೋದು. ನಂತರ ಎವೆ ಕಣ್ಣರೆಪ್ಪೆ ಗೊತ್ತಿದೆ ಅದು. ಮನ್ವಂತರ ಪರಿವರ್ತನೆಯ ಕಾಲ, ಕ್ಷಮಿಸಿ ಪರಿವರ್ತನೆಯ ಕಾಲ, ಮನ್ವಂತರ ಅಂದರೆ ಪರಿವರ್ತನೆಯ ಕಾಲ. ಇನ್ನಿಲ್ಲಿ ಮುಖ್ಯವಾಗಿರುವಂಥದ್ದು ಬೆಳ್ಳಿ ಅಂದರೆ ಶುಕ್ರ ಗೊತ್ತಿದೆ, ಇನ್ನೆಲ್ಲ ಗೊತ್ತಿರುವಂಥದ್ದೇ. ನಂತರ ಅಗಸಿ ಅಂತಂದರೆ ಹೆಬ್ಬಾಗಿಲು, ಕಾರ್ಕುನ ಗುಮಾಸ್ತ, ಕೊಳ್ಳಿ ಬೆಂಕಿ. ನಂತರ ಜತ್ತ ಜೊತೆ, ಟಾರ ನಾಶ. ನಂತರ ಚರಿಗೆ ತಂಬಿಗೆ, ಇದು ತುಂಬ ಮುಖ್ಯ. ಜಲದ ಅಂದರೆ ತೀವ್ರ, ಭರಪೂರ ಪ್ರವಾಹ, ವಿಲಾತಿ ವಿಲಾಯಿತಿ. ನಂತರ ಹುಕುಂ ಆದೇಶ, ಹತಾರ ಆಯುಧ. ನಂತರ ಇನ ಸೂರ್ಯ, ಋಣ ಹಂಗು, ಕೈವಾರ ಹೊಗಳಿಕೆ, ಕೈಯಾನು ಕೈಚಾಚು. ಗಡಣ ವೆರಿ ಇಂಪಾರ್ಟೆಂಟ್, ಸಮೂಹ, ಗ್ಲಾನಿ ಇದು ಇಂಪಾರ್ಟೆಂಟ್, ತಲ್ಲಣ. ನಂತರ ಇದು ಇಂಪಾರ್ಟೆಂಟು, ಬಾಯ್ದಂಬುಲಕ್ಕೆ ಎಂಜಲಿಗೆ. ನಂತರ ಮೇದಿನಿ ಅಂದರೆ ಭೂಮಿ, ರವಿಸುತ್ತ ಕರ್ಣ.
ನಂತರ ರಾಜೀವಸಖ ಸೂರ್ಯ, ರಿಪು ಶತ್ರು, ದೃಗುಜಲ ಕಣ್ಣೀರು, ಇದು ಕೇಳ್ಬೋದು. ಧನುಜ ರಾಕ್ಷಸ, ತನೂಜ ಮಗ, ಕಿಂಕರ ಸೇವಕ. ನಂತರ ಸೂನುಗಳು ಅಂದರೆ ಮಕ್ಕಳು, ಹಾಗೆ ಶತ್ರು, ಹಸಾದ ಪ್ರಸಾದ ತತ್ಸಮ ತದ್ಭವ. ಇನ್ನು ಶೌರಿ ಅಂದರೆ ಕೃಷ್ಣ, ಲಲನೆ ಅಂದರೆ ತರುಣಿ. ಇದು ಕೇಳ್ಬೋದು. ರಾಜೀವ ಸಖ, ರಾಜೀವ ಅಂದರೆ ಕಮಲ ತಾವರೆ, ಸಖ ಅಂದರೆ ಗೆಳೆಯ, ಕಮಲದ ಗೆಳೆಯ ತಾವರೆಯ ಗೆಳೆಯ ಅಂದರೆ ಯಾರು? ಸೂರ್ಯ. ನಂತರ ಶಾಲಿವನ ಭತ್ತದ ಗದ್ದೆ, ವನದಿ ಸಮುದ್ರ. ನಂತರ ದಿನಪಸುತ ಅಂದರೆ ಯಾರು ಅಂತ ಕೇಳ್ಬೋದು. ಕರ್ಣ, ಕರ್ಣನನ್ನು ದಿನಪಸುತ ಅಂತೀವಿ. ಸೂರ್ಯನ ಮಗ, ಹಾಗಾಗಿ ದಿನಪಸುತ. ನಂತರ ಅಂತಕಾತ್ಮಜ ಯಾರು ಅಂತ ಕೇಳ್ಬೋದು. ಅಂತಕಾತ್ಮಜ ಯಮನ ಮಗ ಯುಧಿಷ್ಠಿರ. ನಂತರ ಇದಿರ್ಚಿ ಅಂದರೆ ಹೋರಾಡಿ, ಅಡಗು ಅಂದರೆ ಶೌರ್ಯ, ಉರ್ವಿ ಭೂಮಿ ಗೊತ್ತಿದೆ. ನಂತರ ಕದಳಿ ನೋಡಿ ಕೇಳ್ಬೋದು, ಕದಳಿ ಬಾಳೆ, ಅಬ್ದಿಪ ವರುಣ, ಬಂಜೆ ಒಂದೇ ತತ್ಸಮ ತದ್ಭವ ಕೇಳ್ಬೋದು. ವಾಜಿ ಕುದುರೆ, ಹಯ ಕುದುರೆ ಸಮಾನಾರ್ಥಕ ಪದಗಳೆಲ್ಲ ಕೇಳ್ಬೋದು. ವಾಸಿ ಅಂದರೆ ಪ್ರತಿಜ್ಞೆ. ಅಬ್ಬೆ ತಾಯಿ, ಅರ್ತಿ ಪ್ರೀತಿ, ಅಳಲು ದುಃಖ. ನಂತರ ಆನನ ಮುಖ ಊಣೆಯ ಕೊರತೆ. ನಂತರ ಚೀರ ಸೀರೆ ತತ್ಸಮ ತದ್ಭವ, ಚೀರ ಸೀರೆ. ತವಸಿ ತಪಸ್ವಿ, ತವಸಿ ತಪಸ್ವಿ, ಶ್ರಮಣಿ ತಪಸ್ವಿನಿ, ಸುರಭಿ ಕಾಮಧೇನು, ಹವಣು ಸಿದ್ಧತೆ, ಸನಿಯ ಸಮೀಪ, ಮಧುಕರ ನಂತರ ಕಬ್ಬಿಗ ಕವಿ, ಚಣ್ಣ ಚಡ್ಡಿ, ಈ ತತ್ಸಮ ತದ್ಭವವಾಗಿ ಕೇಳ್ಬೋದು. ಮರ್ತ್ಯತ್ವ ಮನುಷ್ಯನ ಸ್ವಭಾವ. ನಂತರ ದರ್ಬೆ ಒಂದು ಜಾತಿಯ ಹುಲ್ಲು, ಪಾವುಡ ತಲೆಗೆ ಸುತ್ತುವ ವಸ್ತ್ರ ಪೇಟ, ಕುಲೀನ ಶ್ರೇಷ್ಠ ಕುಲದ. ನಂತರ ಕ್ಷುದ್ರ ಕೀಳು, ಮೀಹ ಸ್ನಾನ. ನಂತರ ಮಂಗಲ ಜಲ ಎಲ್ಲ ಪುಣ್ಯ ನದಿಗಳಿಂದ ಸಂಗ್ರಹಿಸಿ ತಂದ ಪವಿತ್ರವಾದ ಜಲ. ನಂತರ ಇದು ಕೇಳಬಹುದು. ಉಚ್ಚೈಶ್ರವಸ್ಸು ಇಂದ್ರನ ಕುದುರೆ, ಕೌಸ್ತುಭ ವಿಷ್ಣುವಿನ.